ಚೇಳೂರು ದೇಹ ಹಾಗೂ ಮನಸ್ಸಿನ ಶುದ್ಧಿಯ ಜೊತೆಗೆ ಸತ್ಯ ನಿಷ್ಠೆಯಿಂದ ಕಾಯಕದಲ್ಲಿ ತೊಡಗಲು ರಂಜಾನ್ ಹಬ್ಬ ಪ್ರೇರಣೆ ನೀಡುತ್ತದೆ ಎಂದು ಪಿಡಿಒ ವೆಂಕಟಾಚಲಪತಿ. ಪಟ್ಟಣದ ಎರಡನೇ ವಾರ್ಡ್ನಲ್ಲಿರುವ ಮದೀನಾ ಮಸ್ಜಿದ್ನಲ್ಲಿ ಸೋಮವಾರ ಆಯೋಜಿಸಲಾಗಿದ್ದ ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿ ಮುಸ್ಲಿಂ ಬಾಂಧವರು ಶುಭಾಶಯ ಕೋರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಪಿ ಆರ್ ಚಲಂ, ಮದೀನಾ ಮಸೀದಿಯ ಅಧ್ಯಕ್ಷರಾದ Halim Basha, mechanic Nayaz, J N Jalari, Surendra Appi, Subbi Reddy, K G Venkataramana, copy Prasad, Chetan Ramachandra, Khader Hali, Sadiq Saibra, Azharuddin, Nizam Chand Pasha, Shabbir Mabasha, studio Munna, Kaleemulla, Inayatullah, S P Namaz, Rahmatullah, Amanullah, mechanic Mujahid, Aslam, Ilyas, Arab Hussain, Babajan Jabi hotel ಸೇರಿದಂತೆ ಅನೇಕ ಮುಸ್ಲಿಮರು ಭಾಗವಹಿಸಿದರು.
ಮದೀನಾ ಮಸೀದಿಯಲ್ಲಿ ಹಮ್ಮಿಕೊಂಡಿರುವಂತಹ ಈ ಇಫ್ತಿಯಾರ್ ಕೂಟಕ್ಕೆ ಆಗಮಿಸಿರುವಂತಹ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಈ ದಿನ ಚೇಳೂರು ಮದೀನಾ ಮಸೀದಿಯಲ್ಲಿ ಒಂದು ಇಫ್ತಿಯಾರ್ ಕೂಟವನ್ನು ನಮ್ಮ ಎಲ್ಲ ಮಿತ್ರರು ಆಯೋಜಿಸಿದ್ದಾರೆ. ಇಂತಹ ಕೂಟಗಳು ಎಲ್ಲ ಕಡೆನೂ ನಡಿಬೇಕು. ಇವಾಗ ನಮ್ಮ ದೇಶದಲ್ಲಿ ಒಂದು ಸೋಂಕು ತರ ಹರಡ್ತಾ ಇದೆ. ಏನು ಅಂತಂದ್ರೆ ಈ ಜಾತಿ ವ್ಯವಸ್ಥೆ ಜಾತಿ ವ್ಯವಸ್ಥೆಯಲ್ಲಿ ಹಿಂದೂ ಮುಸ್ಲಿಂ ಎಂದು ಕೆಲವು ಕಿಡಿಗೇಡಿಗಳು ಅನೇಕ ಘಟನೆಗಳು ನಡೀತಾ ಇದೆ. ಅದ ಅದನ್ನೆಲ್ಲ ನಾವು ಇಂತಹ ಇಫ್ತಿಯಾರ್ ಕೂಟಗಳು, ಸೌಹಾರ್ದ ಕೂಟಗಳು ನಡೆಸಿ ಅಂತವನ್ನೆಲ್ಲ ಹೋಗ್ಲಾಡಿಸಿ ನಾವು ಅಣ್ಣ ತಮ್ಮಂದ ರೀತಿ ಬಾಳ್ಬೇಕು ಎಂಬುದಕ್ಕೆ ಇದೊಂದು ಉದಾಹರಣೆ. ನಮ್ಮ ಚೇಳೂರಿನಲ್ಲಿ ಇನ್ನೂ ಅನೇಕ ಇಂತಹ ಕಾರ್ಯಕ್ರಮಗಳು ನಡೆಯುತ್ತವೆ. ನಾವು ಯಾವತ್ತಿಗೂ ಅವ್ರಿಗೆ ನಾವು, ನಮ್ಗೆ ಅವರು, ನಾವು ಯಾವತ್ತೂ ಹಿಂಗೆ ಅಣ್ಣ ತಮ್ಮಂದ ರೀತಿ ಇರುತ್ತೇವೆ ಎಂದು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಗೆ ಕರೆದಿರೋದಕ್ಕೆ ಎಲ್ರಿಗೂ ನಮಸ್ಕಾರ ಹೇಳಿ ಧನ್ಯವಾದಗಳು.
ನಮ್ಮ ಹಿಂದೆ ಹಳ್ಳಿಗಳಲ್ಲಿ ನಾವೇನು ಬಾಬಾಯಿ ಪಂಡಗ ಅಂತ ಮಾಡ್ತಾ ಇದ್ವಿ ಹಬ್ಬ ಅಂತ, ಅದರ ಮುಂದುವರೆದ ಭಾಗವಾಗಿ ಇತ್ತೀಚೆಗೆ ಇಫ್ತಿಯಾರ್ ಕೂಟಗಳು ಎಲ್ಲಾ ಧರ್ಮಗಳನ್ನ ಒಳಗೊಳ್ತಾ ಇದ್ದಾವೆ. ಹಿಂದೂ ಮುಸ್ಲಿಂ ಅಥವಾ ಇತರ ಎಲ್ಲಾ ಧರ್ಮಗಳನ್ನು ಒಳಗೊಳ್ತಾ ಇರ್ತಕ್ಕಂಥದ್ದು ಒಂದು ಏಕತೆಯನ್ನ, ಸಮಗ್ರತೆಯನ್ನ ಸಾರ್ತಕ್ಕಂಥ ಒಂದು ಚಿಹ್ನೆಯಾಗಿದೆ, ಸೂಚನೆಯಾಗಿದೆ. ಈ ಶುಭ ಸೂಚನೆಗಳು ನಮ್ಮೆಲ್ಲರಲ್ಲೂ ಸಹಬಾಳ್ವೆ, ಸಹೋದರತೆ, ಸಮಾನತೆಯನ್ನು ತಂದು ಎಲ್ಲರಲ್ಲೂ ಕೂಡ ನಾವು ಒಂದು ಪ್ರೀತಿ ವಿಶ್ವಾಸಗಳು ಹೆಚ್ಚಾಗ್ಲಿ, ಆ ಮೂಲಕ ಜನಜೀವನ ಸಮಾನವಾಗಿ ಸಾಗ್ಲಿ ಅಂತ ಹೇಳ್ತಾ ಈ ಒಂದು ಆಯೋಜಕರಿಗೆ, ಈ ಒಂದು ಮಸೀದಿಯ ಸಮಿತಿಗೆ, ಇಲ್ಲಿ ಇರತಕ್ಕಂಥ ಎಲ್ಲ ಹಿರಿಯರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಮ್ಮ ಚೇಳೂರು ತಾಲೂಕಿನಲ್ಲಿ ಎಲ್ಲ ಮುಸ್ಲಿಂ ಮತ್ತು ಹಿಂದೂ ಜನಾಂಗದವರೆಲ್ಲರೂ ಯಾವ ರೀತಿಯಾಗಿ ಆಚರಣೆ ಮಾಡಿದಾರೋ ಅದೇ ರೀತಿಯಾಗಿ ಮುಂದೆನೂ ಇರ್ತಾರೆ ಅಂತೇಳಿ ಆಶಾಭಾವದಿಂದ ಅಣ್ಣ ತಮ್ಮಂದಿರ ರೀತಿಯಾಗಿ ಎಲ್ಲರೂ ಇದ್ದಾರೆ. ಅದೇ ರೀತಿಯಾಗಿ ಇರಲಿ ಅಂತೇಳಿ ಆಶಿಸ್ತಾ ಮುಂದೆ ಬರುವಂತಹ ರಂಜಾನ್ಗೆ ಎಲ್ಲರಿಗೂ ಒಂದು ಶುಭಾಶಯವನ್ನು ಕೋರ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.